ಹಲೋ.
ಹಲೋ ಸರ್, ಪಂಡರೆ.
ನಮಸ್ಕಾರ, ಪಲ್ಲೇನ.
ಹಾಂ, ಅವೇ ಯಾನಿತ್ತ ಫೋನ್ ಮಂತೆ ಎನ್ನ ಬಾಂಡ್ದ.
ಹಾಂ ಸರಿ, ಅಂದರೆ ನೋಲು ಬೀಸೋಡ.
ಬೀಚ್ ರೋಡ್ ಅಂದ್ ಬಂಟ್ವಾಳ.
ಹಾಂ, ಈ ರೋಡ್ ಇರುತ್ತೆ.
ಇತ್ತೆ ಮೂಲು ಬಂಟ್ವಾಳ ಆಫೀಸ್ ಉಲ್ಲೆ.
ಬಂಟ್ವಾಳ ಓ ಆಫೀಸ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆನಾ?
ಅಂದ್ ಅಂದ್, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಆಫೀಸ್.
ಅಲ್ಲಿ ಏನಿಲ್ಲ ಇರಲ್ಲ.
ಅಲ್ಲ, ಮ್ಯಾನೇಜರ್ ಉಲ್ಲೆರ್ ಸರ್.
ಮೇನೆ ಬುದಾರು.
ಒಂದು ನಿಮಿಷ, ಕೊರ್ತಾರಲ್ಲ.
ಆರು ಕೊಡಲಿ.
ಹಾಂ,
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ತೆ.
SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಏನು ಶಾಖೆ ಆಫೀಸ್ ಇದು ಬಂಟ್ವಾಳ ಅಲ್ಲ?
ಹೌದು.
ಸರ್, ನನ್ನ ಹೆಸರು ಜಯಂತ್ ಟಿ ಅಂತೇಳಿ.
ಹಾಂ.
ನೋಡಿ ಸರ್, ಇವರು ಇವಾಗ ಫೋನ್ ಮಾಡಿದಾರಲ್ಲ, ಇವರು 10,000 ರೂಪಾಯಿ ಏನೋ ಬಾಂಡ್ ಏನೋ ಇಟ್ಕೊಂಡಿದ್ದಾರಂತೆ, ಇವರು ಸಾಲ ಎಲ್ಲ ಮುಗಿಯುತ್ತೋ, ಇನ್ನೂ 5 ತಿಂಗಳಾದರೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಏನು ಸರ್ ವಿಷಯ ಅಂತ ಹೇಳ್ಬೋದಾ?
ಸರ್, ನೀವು ಯಾರು ಮಾತಾಡ್ತಿರೋದು ಇಲ್ಲಿ?
ನನ್ನ ಹೆಸರು ಜಯಂತ್ ಟಿ ಅಂತೇಳಿ.
ಹೌದು, ಅದು ಗೊತ್ತಾಯಿತು, ಅದು ಗೊತ್ತಾಯಿತು.
ಹಾಂ, ಇವರ ಪರಿಚಯ ಇಲ್ಲ ಇವಾಗ?
ನೀವು ಇವ್ರಿಗೆ ಏನಾಗಬೇಕು?
ಇವರ ಪರಿಚಯ ಇಲ್ಲವಾ?
ಹಾಂ.
ಇವರ ಪರಿಚಯ ಇದೆಯಾ? ಈಗ ಫೋನ್ ಕೊಟ್ಟಿದ್ದಾರಲ್ಲ, ಅವ್ರದ್ದು ಪರಿಚಯ ಇದೆ ಅಂತ ನಮಗೆ ತಮಗೆ.
ಹಾಂ. ಫೋನ್ ಕೊಟ್ಟವ್ರದ್ದಾ?
ಹಾಂ.
ಅವ್ರು ಲಾಸ್ಟ್ ವೀಕಲ್ಲಿ ನಿಮ್ಮ ಬಂದಿದ್ದರು ಇದೇ ವಿಷಯ ಮಾತಾಡಲಿಕ್ಕೆ.
ಹಾಂ, ಅವ್ರು ಬಂದು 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 ಹೋಗ್ತಾ ಇದ್ದಾರಂತೆ. 10,000 ಬಾಂಡ್ ಇದೆ ಅಂತ, ಅವ್ರ ಸಾಲ ಎಲ್ಲ ಮುಗೀತಲ್ಲ, ಮತ್ತು ಅವರ ತಾಯಿದು ಅವ್ರದ್ದು ಒಂದು 10,000 ಬಾಂಡ್ ಏನೋ ಇದೆ ಅಂತ.
ಸರ್, ನಾವು ನಾವು ಏನು ಗೊತ್ತಾ, ನಾವು ಕೊಡೋದಿಲ್ಲ, ಆಫೀಸಿಂದ ಕೊಡೋದಿಲ್ಲ ಅಂತ ಹೇಳಿಲ್ಲ.
ಹಾಂ
ಅವರು ಫೀಲ್ಡಿಂದ ಅದು ಪ್ರೊಸೀಜರ್ ಇರುತ್ತಲ್ಲ ಸರ್, ನಾವೀಗ ಬಾಂಡ್ ಕೊಟ್ಟಿದ್ದಕ್ಕೆ ಅವರಿಗೊಂದು.
ಸರ್, ಏನು ಪ್ರೊಸೀಜರ್ ಏನು ಸರ್? ಎಷ್ಟು ತಿಂಗಳು ಬೇಕು ಸರ್ ಪ್ರೊಸೀಜರ್ ಮಾಡ್ಕೊಳ್ಳಿಕ್ಕೆ? ಏನು ಏನು ಅರ್ಥ ಇದೆಯಾ ನೀವು ಮಾತಾಡೋದಲ್ಲ? ಪ್ರೊಸೀಜರ್ ಏನು ಸರ್ ಇದು? ಅಮೇರಿಕದಿಂದ ಬರಬೇಕಾ ಇದು? ಹಾಂ, ಇವರ ಕಚೇರಿಗೆ ಅರ್ಧ ಅರ್ಧ ಇರಬೇಕಾ?
ಸರ್, ಅವರು
ಏನು ಸರ್ಕಾರಿ ಕಚೇರಿ ಥರ ಮಾಡ್ತಾ ಇದ್ದೀರಲ್ಲ ನೀವೆಲ್ಲ.
ಸರ್, ನೀವು
ನಿಮ್ಮ 1 ರೂಪಾಯಿ ಸರ್, ನಿಮ್ಮ ಸಾಲ 1 ರೂಪಾಯಿ ಸರ್, ಒಂದು 10 ನಿಮಿಷ ಲೇಟ್ ಆದರೂ ನಿಮ್ಮ ಆತ್ಮಹತ್ಯೆ ಮಾಡಿಕೊಳ್ಳಿ, ಎಲ್ಲ ಜಾಗ ಬರೆದು ಕೊಡಿ ಅಂತ ಹೇಳ್ತೀರಲ್ಲ ನೀವು. ಏನು ಇವರೇ ಕೊಡ್ಲಿಕ್ಕೆ ಆಗಲ್ವ ನಿಮಗೆ?
ಸರ್
ಏನು ಇವರು ನಮಗೆ ಫೋನ್ ಮಾಡಬೇಕಾ?
ಸರ್, ನೀವು ಈ ಥರ ಮಾತಾಡಿದರೆ ನಿಮ್ಮಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ.
ಈ ಥರ ಮಾತಾಡೋದು ಕೊಡ್ರಿ ನೀವು, ನೀವು ದುಡ್ಡು ಕೊಡ್ರಿ ಮೊದಲು.
ಎಲ್ಲರೂ ನಮಸ್ತೆ. ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಕಚೇರಿ, ಬೀಸ್ ರೋಡು. ಇಲ್ಲಿ ಮೋಹನ್ ಜೋಗಿ, ನಲಿಕೆ, ಬೀಸ್ ರೋಡು. ಇವರು 9 ತಿಂಗಳಿಂದ ಇವರ ಒಂದು ಬಾಂಡ್ ಪೇಪರ್ಗೆ ಅಲೆದಾಡ್ತಾ ಇದ್ದಾರೆ. ಇವರ ತಾಯಿಗೆ ಒಂದು 10,000 ರೂಪಾಯಿ ಬಾಂಡ್ ಕೊಡಬೇಕು, ಸಾಲ ಎಲ್ಲ ಕಟ್ಟಿ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಬಾಂಡ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸತಾಯಿಸ್ತಾ ಇದ್ರು. ನಿನ್ನೆಯಿಂದ ಪಾಪ ನಾವು ಊರಿಗೆ ಹೋಗಿದ್ದೀವಿ, ಅವರಿಂದ ಫೋನ್ ಮಾಡ್ತಾ ಇದ್ದಾರೆ, ಸರ್ ಒಂದು ಬಂದು ಮಾತಾಡಿ ಮಾತಾಡಿ ಅಂತ. ಬೆಳಿಗ್ಗೆ ಅವನಿಗೆ ಮಾತಾಡಿಸ್ತೀನಿ, ಮಾತಾಡಿಸಿ ಒಂದೇ ವಾರಕ್ಕೆ ಇವರಿಗೆ ಏನು ರೂಲ್ಸು ಏನಿಲ್ಲ, ಇವಾಗ ಪ್ರೊಸೀಜರ್ ಏನಿಲ್ಲ ಈ ಅಲ್ಕಟ್ನ ಇವರಿಗೆಲ್ಲ ಬಡ್ಡಿಯ ದುಡ್ಡನ್ನು ಕಟ್ಟದಿದ್ದರೆ 10 ನಿಮಿಷ ಕಟ್ಟೋದ್ರು ಮನೆಗೆ ಬಂದು ಎಗರಾಡಿ ಆತ್ಮಹತ್ಯೆ ಮಾಡಿಸ್ಕೊಳ್ತಾರೆ, ಇಲ್ಲ ಜಾಗ ಬರೆದು ಕೊಡಿ ಅಂತ ಹೇಳ್ತಾರೆ. ಇವ ನೋಡಿ ಇಷ್ಟು ಮಾತಾಡಿದ್ದಕ್ಕೆ ಇವನ ಯೋಗ್ಯತೆಗೆ ಒಂದೇ ವಾರಕ್ಕೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆವಾಗ ಬಿಸಿ ಮುಟ್ಟದೆ ಬೆಣ್ಣೆ ಕರಗಲ್ಲ, ಹೌದಲ್ಲ? ಇವರಿಗೆ ಬಿಸಿ ಮುಟ್ಟಿರಲಿಲ್ಲ, ಎಲ್ಲ ನಮ್ಮದೇ, ಎಲ್ಲ ನಾವೇ ಮಾಡೋದಂದರೆ ಇತ್ತು.
ಇವಾಗ ಒಬ್ಬೊಬ್ಬರು ಈ ಥರ ನಾಯಿ ಉಗಿದರೆ ಸರಿ ಆಯ್ತು ಈ ಬಡ್ಡಿ ಮಕ್ಕಳೇ. ಪ್ರತಿಯೊಬ್ಬರಷ್ಟೇ ಕೈ ಕಟ್ಟಿ ಕೂರಬೇಡಿ, ಈ ಅತ್ಯಾಚಾರಿಗಳಿಗೆ ತಲೆ ಬಗ್ಗಬೇಡಿ, ಉಗಿರಿ ಇವರಿಗೆಲ್ಲ. ಆವಾಗೆಲ್ಲ ಸಮಾಜನೇ ಸರಿಯಾಗುತ್ತೆ. ನಾವು ಯಾವತ್ತು ಈ ತಲೆ ಬಗ್ಗಿಸಿ ನಡಿತೀವಿ ಅಂದಿನ ತನಕ ಬಗ್ಗಿಕೊಂಡೇ ನಡಿಬೇಕಾಗತ್ತೆ. ತಲೆ ಎತ್ತಿ ನಡಿಲಿಕ್ಕೆ ಪ್ರತಿಯೊಬ್ಬರು ಕಲೀರಿ.